ಹೌದಲ್ಲ?
ಇವತ್ತ ತಂದೆ ತಾಯಿಗಳಿಗೆ ನಾಲ್ಕು ಮಕ್ಕಳಾಗಬಹುದು, ಎಂಟು ಮಕ್ಕಳಾಗಬಹುದು, ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಡ್ದಾರ.
ಹೌದು ಹೌದ.
ಖರೆ ಅವರು ಯಾರೂ ಸುಪುತ್ರ ಆಗಿಲ್ಲ.
ಹಾ, ಆಗಿಲ್ಲ ಆಗಿಲ್ಲ.
ಇವತ್ತು ನಾವು ಗುಡಿ ಮಠ ಮಂದಿರದೊಳಗೆ ಹೋದೇವಪ್ಪ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿನೇ ನಮಗೆ ಸಿಗ್ತದೆ, ಖರೆ ದೇವ್ರು ನಮಗೆ ಸಿಗಂಗಿಲ್ಲ.
ಹೌದು, ಮಗಳಿದ್ದಕ್ಕೆ.
ಇಟ್ಟೆಲ್ಲ ಹೇಳಿದ್ರು ಕುಡಿಯಂಗಿಲ್ಲ ಇವ ತಿಳ್ಕೊಂಡ.
ಹೌದಾ?
ದೇವ್ರಿಗೆ ಹೇಳ್ತಾಳೆ, ಏ ಕಲ್ಲಿನಾಥ, ನೀ ಜರ್ಕರ ಹಾಲು ಕುಡಿಯಂಗಿಲ್ಲ ಅಂದೆ ಅಂದ್ರೆ ನನ್ನ ಪ್ರಾಣ ಕೊಡ್ತಾನೆ ಇಲ್ಲೇ ಕಟ್ಟಿ ಮೇಲೆ, ಅವಾಗ್ರೆ ಕುಡಿತೀಯ ಇಲ್ವ ಅಂದಾಗ ಮುಂದೆ ಏನಾತಪ್ಪ?
ಹೌದು ಹೌದು ಹೌದಿವ. ಹೌದಲ್ಲ? ಹಠ ಹಿಡಿದಾಗ ಅವ ಹಾಲ ತಾನೇ ಕುಡ್ದ, ನಾವು ಕುಡಿಯಬೇಕು.
ಹಾಲು ಕುಡಿಯಬೇಕ. ಅದಕ್ಕೆ ಮುಂದೆ ಏನು ಮಾಡ್ತಾಳ್ರಿ?
ನಡಿಲೇವ. ಹ್ಮ್
ಸಿಟಿಗೇರಿ ಕಟ ಕಟ ಹಲ್ಲ ತಿಂದು ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಾಳಲ್ಲ.
ಹಲ್ಲದಿಂದು ಹಾದಾಳಲ್ಲ
ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿನಿ ಅವರು ಬೇಡ ಮಗಳ.
ಕಂದ ಗೊರಳ ಬೇಡ ಮಗಳ
ಏ ಕೊಡಗೋ ಸಂತಾಳಾಗ ಬೇಡಿದ ಕೊಡಕ್ಯಾಂತ.
ಕಂತ. ಹೌದಲ್ಲ?
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ
ದೇವರಿದ್ದವ ಹಾಲ ಕುಡದ ಕೇಳತಾನು,
ತಾನು
ಏನ ಬೇಡತಿ ಬೇಡವ ವರಗಳ.
ವರಗಳ
ಆ ಕೊಡಗು ಸಾವಾಗ ಅಂತಾಳ, ನಾ ನೆನೆಸಿದಾಗ ಬರಬೇಕು ಸರಳ.
ಅಂತಾಳ ಬರಬೇಕ ಸರಳ.
ಅದಕ್ಕೆ ಏನಾತು?
ಏನಾಯ್ತು ತಂಗಿ?
ಕೇಳ್ತಾನ ದೇವ್ರ ಹಾಲು ಕುಡದ ಮಗಳಿಗೆ, ಹಾಲು ಕುಡಿ ಅಂದಿ ಕುಡ್ದಾನೆ, ಏನು ಕೇಳ್ತಿ ಕೇಳ ವರ.
ಹೌದು, ಏನಂತ ಹೇಳ್ತಾನು? ಹೌದಲ್ಲ? ಹೌದು ಹೌದಿವ.
ದೇವ್ರ ಜರ್ಕರ್ ನಮ್ಮ ನಿಮ್ಮ ಎದುರಿಗೆ ಬಂದ ಏನು ಕೇಳ್ತಿ ಕೇಳ್ರಿ, ಕೇಳಿದ ಕುಡ್ಲಾಕ ಬಂದನೆ ಅಂದ್ರೆ ನಾವು ನೀವಾದ್ರೆ ಏನು ಬೇಡ್ತೀವು?
ಹಾ, ಏ ಅವನು ಬಿಡ್ತೇವೆ ನಾವು, ಮೊದಲು ಕೊಡು.
ಏ ಹೋಗಿ ಒಂದು ಕೋಟಿ ಬ್ಯಾಂಕಿಗೆ ನನಗೆ ಹಚ್ಚು ಒಂದು ಹತ್ತು ಎಕರೆ ಹೊಲ, ಕೊಡು ಒಂದು ಹತ್ತು ಬಳ್ಳಾಗ ಹತ್ತು ಉಂಗುರ, ಇದು
ಹೌದಲ್ಲ? ಹೌದು ಹೌದು.
ಯಾವ ನಮ್ಮ ಗುರು ಸ್ವರೂಪಿಯಾದಂಥ ವೇದಮೂರ್ತಿ ಸಿದ್ದಯ್ಯ ಸ್ವಾಮಿಗಳು ಸಾಕಿನಿದೆ ಗ್ರಾಮದವರವರು, ಪೂಜಾರಿಯವರು ಏನೋ.
ನಮ್ಮ ಅದು
ಮತ್ತೇನಾಯ್ತು ತಂಗಿ?
ಕೊಡಗು ಸತ್ತಾಳ.
ಹಾ,
ಏ ನೀ ಏನು ನನಗೆ ಕೊಡ್ತೀ?
ಹೌದಲ್ಲ?
ನಿನ್ನ ಬೆಳ್ಳಿ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ, ನನಗೇನು ಆಸೆನೂ ಇಲ್ಲ.
ಹೌದು ಹೌದು ಹೌದು.
ಸೋಮ ಏನ ಯಾವಾಗ ನಾ ನಿನ್ನ ಕರಿತ ನೋಡ, ಬರ್ಬೇಕಟ್ಟ.
ಹೌದು ಹೌದು ಹೌದಲ್ಲ, ಖರೆ ಐತಿ.
ಇವ ನನ್ನ ವರ. ನೆನೆಸಿದಾಗ ನೀ ಬರ್ಬೇಕಂತ.
ಸರಳ ಬರ್ಬೇಕ.
ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರಗಳ.
ಹೌದು ಹೌದವ್ವ,
ನಾ ಒಟ್ಟು ಕರೆದಾಗ ಅಟ್ಟ ನೀ ಬರ್ಬೇಕ.
ಬರ್ಬೇಕು ಬರ್ಬೇಕು.
ರೊಕ್ಕ ರೂಪಾಯಿ ನನಗೆ ಬೇಕಾಗಿಲ್ಲ.
ಇವು ಬೇಕಾಗಿಲ್ಲ ಬೆಳ್ಳಿ ರೊಕ್ಕ ರೂಪಾಯಿ.
ಮುಂದೇನಾತ್ ನೋಡ್ರಿ.
ಏನಾಯ್ತವ ನಡೀಲಿ.
ಏ ನಾಲ್ಕಾರು ದಿವಸಿಗಾಕಿ ತಂದೆಯ ಬಂದಾನು.
ಹೌದಲ್ಲ, ಕೆಳವರ್ಗಳ ಇವೆ ಕರ್ಗಳ ಆಗಿಯಾಗ ಆಗಿಯಾಗ
ಏ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರ. ಏ ಕೈ ಮುಗದ ಜೋಡಿಸ್ಯಾಳ ಕರಗ ಇವೆ.
ಗಳ ಇವೆ ವರ್ಗಳ ಆಗಿಯಾಗ ಆಗಿಯಾಗ
ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಾಡಿ ಬೀಡಿ ಹಚ್ಚಿ ಕರ್ಪೂರವಾಡಿ ಕೊಡಿ ಸತೀಳ.
ಪೂಜೆಗೆ ಬೀಡಿ ಹಾಲ ಕೇಳ ಹಾಲ ಕುಡಿಸತಿದ್ದ ಹಾಲ
ತಂದೆ ಮುಂದ ಹೇಳಳ ಇದನ್ಯಾಲ.
ಇದನ್ನೆಲ್ಲ ಆಗಿಯಾಗ ಆಗಿಯಾಗ
ತಂದೆ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತ ಅದು ಬರಕಲ್ಲ.
ಕಿಡಿ ಎಡಿ ಹೇಳ ಬರಕಲ್ಲ ಕೇಳಕಲ್ಲ ಹೇಳ ಬರಕಲ್ಲ
ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೂಡ
ತಿಲ್ಲಾಗಿಯಾಗ ಗಾಗಿಯಾಗ
ಸುಳ್ಳ ಹೇಳಕ್ಕೆಲ್ಲ ನಾ ಬುರುಡಿ ತೋರ್ಸತನ ನಡಿ ಸಂತೋಷ ಪಡಿಯ ನೋಡಿ.
ನಾ ಬುರುಡಿ ನಡಿ ಪಾಡಿ ನೋಡಿದ ಮ್ಯಾಲ ಕೇಳ ಮ್ಯಾ ನೋಡಿದ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಬೆಲೆ ಇಲ್ಲ ಆಗಿಯಾಗ ಗಾಗಿಯಾಗ
ಏ ಮಗಳ ಮಾತಿಗೆ ತಂದೆ ಅಂತ ಮಗಳ ಮಾತಿಗೆ
ಅಂತನೋ ಮಗಳ ಮಾತಿಗೆ ತಂದೆ ಅಂತನೋ ಮಹ. ಹೌದಾ
ಮಗಳ ಮಾತಿಗೆ ತಂದೆ ಅಂತಾನು.
ಅಂತಾನೋ ಏನಂತವಾ
ಏ ದೇವರ್ ನೋಡಿ ಏನಪ್ಪ,
ಏನಂತ ಮಗಳು ಏನಂತ
ಏ ಭಕ್ತಗಾದಿತ್ತ ವಿಪರೀತ
ತಾ
ಮತ ಅಂತಾನ ಇದು ಎಂತ ಗಮ್ಮತ್ತ. ನಾಳಿಗೆ ನೋಡುನು ಹೊರಡಲಿ ಹೊತ್ತ.
ಹೊತ್ತ
ಕೊಳ್ಳೋರಂಬು ಒಳೆ ಗ್ರಾಮದ ಒಳ ಕೊಡಗು ಸಂಭವಿಸುವ.
ಗ್ರಾಮದ ಒಳಗ ಕೊಡಗು ಸಂಬುಜಿತು ವಿದ್ಯುತ ಹೆಸರಾಗೀತ ಗಾಗಿಯ ಗಾಗಿಯ
ಏ ಏನು ಹೇಳ್ತಾಳ ತಂದೆ ಮುಂದೆ?
ಏನಂತ ಹೇಳ್ತಾಳ ಮಗಳು?
ನಾಲ್ಕಾರು ದಿವ್ಸಿಗೆ ಬಂದಲ್ಲ ಮತ್ತು ಅಪ್ಪ ಊರಿಗೆ ಹೋದವ.
ಹೌದು ಹೌದಲ್ಲ.
ಈಕೆ ಮಗಳಂದಳು, ಏ ಯಪ್ಪ ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲ್ಲಿನಾಥಗಂದಳಿಕಿ.
ಏನಂತ? ಹೌದ ಹೌದು ಹೌದು, ಗಾಬರಿ ಆದಲ್ಲ.
ಹಾ ಅಂದಿವ. ನಮ್ಮ ಮುತ್ಯಾನ ಹಿಡ್ಕೊಂಡು ಮೊಮ್ಮಕ್ಳು ಹಿಡ್ಕೊಂಡು ಅಪ್ಪನ ಹಿಡ್ಕೊಂಡು ಅಜ್ಜನ ಹಿಡ್ಕೊಂಡು ದಿನನಿತ್ಯ ನಾಲ್ಕೈದು ತಲೆ ಆತ.
ಹ್ಞೂ, ನಾಲ್ಕೈದು ತಲೆ ಅದು ಆತಲ್ಲ.
ಹಾಲು ಒಯ್ತೀವಿ, ಸುರುತ್ತೀವಿ, ತರ್ತೀವಿ, ಕುಡಿಸೇನಿ ಅಂತ ಹೇಳ್ತೀವಿ.
ಹೌದು, ಕುಡಿಯಂಗಿಲ್ಲ.
ಎಲ್ಲಿ ಕುಡಿಸೇದಿ ಏ ಹುಡುಗಿ ಅಂದವ.
ಹೌದು ಹೌದು
ಇದೇನು ಹೇಳತ್ತಿದಿ ನನ್ನ ಮುಂದೆ?
ಹೌದಲ್ಲ ತಂಗಿ?
ಅವಾಗ ಅಂದಳೆ, ಏ ಸುಳ್ಳು ಹೇಳಕಿನ ಅಲ್ಲ, ಬೇಕಾದ್ರೆ ತೋರಿಸ್ತ ನಡಿ, ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ ಅಂದಾಗ ಇವೇನಂದ, ಅಪ್ಪ ನಾಳೆಗೆ ನೋಡೋಣ ಹೊತ್ತು ಹೊತ್ತು ಹೊಂಡ್ಲಿ, ನೀನು ಕರ್ಕೊಂಡು ಹೋಯ್ತ ನಾವು ಹೆಂಗೆ ಕುಡಿತಾನ ಕಲ್ಲಿನಾತ, ಬರೇ ಕರಿ ಕಲ್ಲು ಐತಿ ಅದ, ಅದು ಹೆಂಗೆ ಕುಡಿತೈತಿ ಹಾಲು?
ಹೌದು, ನಡಿ. ಹೌದಲ್ಲ. ಏನಂತ? ಹಾ, ನೋಡಲ್ಲ. ಹೌದು ಹೌದು, ಅವ ಹೆಂಗೆ ಕುಡಿತಾನು? ಹಾಂ, ಅಪ್ಪಿದ್ದವ ಹೇಳ್ತಾನ ಹಂಗ.
ಅಪ್ಪಗೆ ಮತ್ತೆ ಇವು ನೋಡಿದ್ದೇ ಇಲ್ಲಲ್ರಿ, ಹಾಲು ಕುಡಿಸಿದ್ದೇ ಇಲ್ಲಿವ.
ದೇವರ ಅನ್ನೋದು ಗುರುತಿಲ್ಲ ಅವಂಗ.
ಅದಕ್ಕೆ ಮುಂದೆ ಏನಾತು?
ಏನಾಗ್ತೈತಿವ
ಮುಂಜಾನೆ ಎದ್ದ ತಂದೆ ಮಗಳಿಗಂತ,
ಅಂತಾಳೋ? ಏನಂತ?
ಏ ನಡಿಯವ್ವ ಗುಡಿಗೆ ಹೋಗಿ
ನೋಡೋನು.
ಹಂಗ ಹೋಗೋ ಬಾ.
ಮೂರ್ತಿ ಮಿಳ್ಳಾರ್ಪಣ ದೇವ ಮಿಳ್ಳಾರ ಅಂತ ಹೇಳ್ತಾರೆ.
ಹೌದಲ್ಲ?
ಇವತ್ತ ತಂದೆ ತಾಯಿಗಳಿಗೆ ನಾಲ್ಕು ಮಕ್ಕಳಾಗಬಹುದು, ಎಂಟು ಮಕ್ಕಳಾಗಬಹುದು, ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಡ್ದಾರ.
ಹೌದು ಹೌದ.
ಖರೆ ಅವರು ಯಾರೂ ಸುಪುತ್ರ ಆಗಿಲ್ಲ.
ಹಾ, ಆಗಿಲ್ಲ ಆಗಿಲ್ಲ.
ಇವತ್ತು ನಾವು ಗುಡಿ ಮಠ ಮಂದಿರದೊಳಗೆ ಹೋದೆವಪ್ಪ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿನೇ ನಮಗೆ ಸಿಗ್ತದೆ, ಖರೆ ದೇವ್ರು ನಮಗೆ ಸಿಗಂಗಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಇವತ್ತು ಸುಪುತ್ರ ಆಗಿ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಈ ಒಂದು ಭಗವಂತನ ನಾಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ಮಾಡ್ತಕ್ಕಂಥ ನನ್ನ ತಂಗಿಗೆ ನಾನು ಹೃತ್ಪೂರ್ವಕವಾಗಿ ಒಂದು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದೇನೆ.
ಹೌದು ಹೌದು.
ತಂಗಿ ಸ್ವೀಕರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಯಾವ ದತ್ತುವಣ ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತದಿಂದ ಐವತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ತುಂಬ ಋಣಿ ಆಗ್ತೀನಿ ಮಹೇಶ್.
ಅದೇ ರೀತಿಯಾಗಿ ಅದೇ ನನ್ನ ಪ್ರಕಾಶಣ್ಣ ಆದಂಥವ್ರು ಮತ್ತೆ ಜಗತ್ತಿನೊಳಗೆ ನೂರು ಗಂಡು ಮಕ್ಕಳು ಹುಟ್ಟೋಕಿತ್ತನೋ ನೂರು ಮಕ್ಕಳು ಇರೋಕಿತ್ತನೋ ಮುತ್ತಿನಂಥದ್ದು ಒಂದು ಮಗಳು ಹುಟ್ಟಿದವ ಜಗತ್ತಿನೊಳಗೆ ತಾಯಿ ತಂದೆ ಹೆಸರು ಮಾಡ್ಯಾಳ ತಿಳ್ಕೊಂಡೆ.
ಮುತ್ತಿನಂತ. ಹೌದು.
ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸದೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಇದೇ ಜಗತ್ತಿನೊಳಗೆ ಹಿಂಗೆ ಜಗತ್ತಿನೊಳಗೆ ಬೆಳೆಯುವ ತಾಯಿ ತಿಳ್ಕೊಂಡೆ ನೂರ ಒಂದು ರೂಪಾಯಿ ಕೊಟ್ಟಾರ. ಅವರಿಗೆ ಅದು ತುಂಬ ಬರೆಗಿದ್ದೀನಿ.
ಯಾವ ನಮ್ಮ?
ಅದೇ ರೀತಿಯಾಗಿ ಕಲ್ಲಪ್ಪಕವರು
ಮಲ್ಲಪ್ಪ ಕಲ್ಲ ಇರುವ ಪಂಜರ ಇರುವುದು ಅರಮನೆಯಲ್ಲಿ, ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ.
ಹೌದಲ್ಲ?
ಆದರೆ ವಿದ್ಯಾಶ್ರೀ ಮಸಬಿನಾಳ ಇವರ ಒಂದು ಆಧ್ಯಾತ್ಮಿಕದ ವಿಷಯ ಇರುವುದು ಈ ಒಂದು ತೋಳೂರು ಗ್ರಾಮದಲ್ಲಿ.
ಹೌದು
ಅದರಂತೆ ಭೂತಾಳಿ ಶರಣಪ್ಪ ಮಾಚಳ ಸಾಕಿನ ತೋಳೂರ ಇವರು.
ಮುಂಜಾನೆ ಎದ್ದ ತಂದೆ ಮಗಳಿಗಂತಾಳು,
ಅಂತಾಳೋ. ಏನಂತ?
ಏ ನಡಿಯವ್ವ ಗುಡಿಗೆ ಹೋಗಿ ನೋಡೋಣ.
ನೋಡೋನು.
ನಿನ್ನ ಮಾತ ಪರೀಕ್ಷೆಯ ಮಾಡೋನು.
ಮಾಡೋನು
ತಂದಿನ ಕರ್ಕೊಂಡ ಹೊರಟಾಳತಾನೋ.
ತಾಳತಾನು
ಏ ಗುಡಿಗೆ ಹೋಗಿ ಗೋರ ಧ್ವನಿ ಮಾಡಿ ಕರಿತಾಳು.
ತಾಳು. ಹೌದಲ್ಲ,
ಏ ಎಲ್ಲಿದ್ದಿ ಕಲ್ಲಿನಾಥ ಬಾರೋ ನೀ ತೋರು.
ಬಾರು ನೀನು ತೋರ್ಸ ಮುಖವನ್ನು ಗೆಯಾಗ ಗಾಗಿಯಾಗ
ಮೊದಲಿನ ಭಕ್ತ ಬಂದನಂತ ತಿಳಿದು
ತಾನು ಏನು ಮಾಡ್ತಾನೆ?
ಏ ಕಲ್ಲಿನಾಥ ಸ್ವಲ್ಪ ತಡದಾನೋ.
ಓ
ಏಕೆ ತಂದೆ ಒಂದೇ ಹಠ ಹಿಡದಾನೋ.
ಹಿಡದಾಳು
ತೋರಿಸದಿದ್ರ ನಿನ್ನ ಹೊಡದೇನೋ.
ಹೊಡವೇನು
ಏ ಕಲ್ಲಿನಾಥನ ಕರೆದಾಗ ಬರ್ತೀನೋ ಅಂತ.
ಅಂತ. ಹೌದಲ್ಲ,
ಏ ವಚನ ಕೊಟ್ಟ ಹೆಂಗ ಬೀಳತ ದೇವ್ರ.
ಬಿಡದಾನು ಇದು ನಡದೇನು ಗೆಯಾಗ ಗಾಗಿಯಾಗ
ಬಾರೋ ಕಲ್ಲಿನಾಥ ತಂದೆ ಬಂದ.
ನಾನು. ಹೌದಲ್ಲ,
ಏ ಕಲ್ಲಿನಾಥ ಅಲ್ಲಿ ಬಂದಾನೋ.
ದಾನು
ಏಕೆ ತಂದೆ ಪಾದಕ್ಕೆ ಹೋಗಿ ಹೊಂದ್ಯಾನೋ.
ಹೊಲ್ಯಾನು
ಏಕೆ ತಂದೆ ಪಾದಕ್ಕೆ ಹೋಗಿ ಹೊಂದ್ಯಾನೋ.
ಹೊಲ್ಯಾಳು
ಏ ಧನ್ಯನಾದೆ ದೇವ ಮಗಳ ಪುಣ್ಯದಿಂದ.
ದಿಂದ. ಹೌದಲ್ಲ,
ಏ ತಪ್ಪ ಕ್ಷಮ ಮಾಡ್ಯಂದ ನಿನ್ನ.
ಅಲ್ದಾನು ನಿಮ್ಮ ಕಂದ ನಾನು ಗೆಯಾಗ ಗಾಗಿಯಾಗ
ಏ ತಂದೆ ಮಗಳಿಗೆ ಆಶೀರ್ವಾದ ಪುನಃ ಮಾಡಿ ತಿಳಿಸಿ ಹೇಳಿದ ಈಶಾವ.
ಆಗಲಿ ಹೇಜವರಿಗೆ
ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ.
ಆಗ
ಇಂಥ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭವದಂದ ಮಾಡಿಕೊರಿಬೇ.
ದಿಂದ ಗೊರಬೇಗ ಕೇಳಬೇ ಮಾಡಿ ಗೊರಬೇಗ
ಈ ನಾಲ್ಕ ದಿನದ ಸಂತ್ಯಾಗ
ತ್ಯಾಗ ಆಗ ಆಗ
ವಸದಿ ಒಳಗ ಹೆಸರಾದಂಥ ಗ್ರಾಮ.
ರಾಮ
ಏ ಇಂಗಳೇಶ್ವರ ಬಂಗಾರ ನಾಥ.
ವಂದ
ಈರಾನ ಪೋಳಿ ಜಾಗೆ ಜಾಗೆ ಸೋತ.
ಜಗಜೋತ
ಲೈನ ಮಾರ್ಗ ಹಿಡ್ದಂಗ ಲಾಲಸಾನ.
ಲಾಲಸಾನ ಕವಿತಾ ಗ್ರಾಮದ ಒಳಗೆ ಕೊಡಗು ಸಂಬಂಧಿಸು ಬಿದ್ದೀತ ಹೆಸರಾಗೀತ ಆಗಿಯಗ ಆಗಿಯಗ
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ನಿಂಬ್ಯಾಕ ಮುಗ್ಗಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಗ್ಗಿ ಪಡೆದಾಳಕ ಮೂತಿಯಲ್ಲಿ ನಿಮ್ಮರು ನಿಂಬ್ಯಾಕ
ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಂಬ್ಯಾಕ ಮುಗ್ಗಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಗ್ಗಿ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದೊಕ್ಕ.
ತೋಕ ಹೌದಾ
ಆ ಧನ್ಯ ಅಂದ ಶಿವ ಮನದಾಗ ನಕ್ಕ.
ಮನದೊಳ ಹೊಕ್ಕ
ಏ ಕೊಳ್ಳೂರ ಕೊಡಗೋಸ ಮಾಡ್ಯಾಳ ದುಃಖ ಧನ್ಯ ಅಂದ ಶಿವ ಮನದಾಗ
ದುಃಖ ನಾನು ಹೊಕ್ಕ
ನಕ್ಕ. ಬಂದಾಕಿ ಕೈಯಾಗ ಸಿಕ್ಕ ಕೂಡಿ ಹೋಗ್ಯಾರೋ ಕೈಲಾಸಕ.
ಯಾರ ಸಿಕ್ಕ ನನ್ನ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಧಿ ಮಾಡದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಡಂಬರ ಚೆನ್ನವನ ಡೊಳ್ಳಿನ ಲ್ಯಾಕ.
ಲೆಕ್ಕ ಹೌದುವಾ
ಆ ಎಣಸಿದರಂದಿ ತಯ್ಯದಿಯಾಗ ಧಕ್ಕ.
ಎದಿಯಾನ ದಕ್ಕ
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ ಎಣಸಿದರಂದಿ ತಯ್ಯದಿಯಾಗ
ಲೆಕ್ಕ ಎದಿಯಾನ ದಕ್ಕ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ ಹೊಕ್ಕ.
ಒಂದನ ಹೊಕ್ಕ ಒಂದನ ಹೊಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಎಂಕಚ್ಚ ತನಕ.
ಮಂತನಿ ತನಕ ಹೌದ
ಆ ಕಂಚಿನ ಕಲ್ಮ ತಿಳಿಯೋಳೆ ಪಕ್ಕ.
ಹೊಕ್ಕ
ಏ ನೀ ಬಾರೋ ನನ್ನ ಎಂಕಚ್ಚಿತ ಕಂಚಿನ ಕಲ್ಮ ತಿಳಿವಳೆ ಪಕ್ಕ.
ನಮ್ಮ ಎಂತನಿ ತನಕ ಹೊಕ್ಕ
ರಾಮಚಂದ್ರನ ಕವಿಯ ನಾಜುಕ ಸಾವಿಸ ಪದವಿ ಸಾವಿಲ್ಲೋ ಅದಕ್ಕ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಪಡೆದಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಹಚ್ಚ ತುಕಡ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರು ನಿಂಬ್ಯಾಕ.
ಆ.